ತುಂಬಾ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ ಗುಟ್ಟೇಪಾಳ್ಯದ ಗ್ರಾಮಸ್ಥರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಅರಿಶಿನಕುಂಟೆ ವ್ಯಾಪ್ತಿಯ ಗುಟ್ಟೇಪಾಳ್ಯ ಗ್ರಾಮದಲ್ಲಿ ಎಲ್ಲಾ ಗ್ರಾಮಸ್ಥರು ಸೇರಿ ಮೊದಲ ದಿನ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಎರಡು ದಿನ ತುಂಬಾ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಗುಟ್ಟೇಪಾಳ್ಯಕ್ಕೆ ಭೇಟಿ ನೀಡಿ ಗಣಪತಿಯ ದರ್ಶನ ಪಡೆದು ಗ್ರಾಮಸ್ಥರ ಅಹವಾಲುಗಳನ್ನು ಸ್ವೀಕರಿಸಿ ಅತಿ ಶೀಘ್ರದಲ್ಲೇ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆ ಎಂದು ಭರವಸೆ ನೀಡಿದರು. ನಂತರ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಮಾಜಿ ಸದಸ್ಯರಾದ ಬಿಜಿ ವಾಸುರವರು ಶಾಸಕರಿಗೆ ಹಾರ ತುರಾಯಿ ಹಾಕಿ ಸನ್ಮಾನ ಮಾಡಿ ಗೌರವಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಗುಟ್ಟೇಪಾಳ್ಯದ ಗ್ರಾಮಸ್ಥರಾದ ರಾಮಣ್ಣ, ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ಎಲ್ಲಾ ರೀತಿಯ ನೀಡಿದ್ದ ಭರವಸೆಗಳನ್ನು ಈಗಾಗಲೇ ಈಡೇರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಎಲ್ಲಾ ರೀತಿಯ ಸಮಸ್ಯೆಗಳನ್ನು ಚರ್ಚಿಸಿ ಬಗೆಹರಿಸುತ್ತೇನೆ ಎಂದು ಆಶ್ವಾಸನೆ ನೀಡಿದ್ದಾರೆ. ಅವರ ಮೇಲೆ ನಮಗೆ ಸಂಪೂರ್ಣ ನಂಬಿಕೆ ಇದೆ. ನಮ್ಮ ಗುಟ್ಟೇಪಾಳ್ಯದ ಗ್ರಾಮದಲ್ಲಿ ಯಾವ ಮನೆಗೂ ಹಕ್ಕುಪತ್ರ ಇಲ್ಲದಿರುವುದು ದೊಡ್ಡ ಸಮಸ್ಯೆಯಾಗಿದೆ. ಶಾಸಕರು ಅತಿ ಶೀಘ್ರದಲ್ಲಿ ಈ ಹಕ್ಕುಪತ್ರಗಳ ಸಮಸ್ಯೆಯನ್ನು ಬಗೆಹರಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿದ್ದಾರೆ ಎಂದು ತಿಳಿಸಿದರು.
ಗಜಾನನ ಗೆಳೆಯರ ಬಳಗ ಅಂತ ಒಂದು ಸಂಘದ ವತಿಯಿಂದ ಇದು ಮೂರನೇ ವರ್ಷದಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ಗಣೇಶನ್ನ ಇದು ಮಾಡ್ತಾ ಇದ್ವಿ. ಇವತ್ತು ನಾವು ಶಾಸಕರನ್ನ ಕೇಳ್ಕೊಂಡಿದ್ದಕ್ಕೆ ಬುಧವಾರ ಬರ್ತೀವಿ ಅಂದ್ರು. ಸ್ವಲ್ಪ ಇದರ ತೊಂದರೆ ಆಗಿದ್ದರಿಂದ ಶುಕ್ರವಾರ ಬಂದು ಇವತ್ತು ಪೂಜೆ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ನಾವು ಶಾಸಕರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ, ರೋಡು, ನೀರಿಂದು, ಕರೆಂಟು, ಇಲ್ಲಿ ಸ್ವಲ್ಪ ಜನಗಳು ಹಕ್ಕುಪತ್ರಗಳಿಲ್ಲದೆ ಪಾಪ ಇದು ಮಾಡ್ತಾ ಇದ್ದಾರೆ. ಅವ್ರಿಗೆ ಅವ್ರ ಮನವಿಗೆ ಹಾಕಿದೀವಿ. ಅವರೇನೋ ಅತಿ ಶೀಘ್ರದಲ್ಲೇ ಏನೋ ಒಂದು ಯಾವುದೋ ಸ್ಕೀಮಲ್ಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಭರವಸೆ ನೆನೆಸ್ಕೊಟ್ರೆ ನಮ್ಮ ಶಾಸಕರಲ್ಲಿ ಪ್ರತಿನಿತ್ಯನೂ ಅವ್ರನ್ನ ನೆನ್ಸ್ಕೊಂಡು ಪೂಜೆ ಮಾಡ್ತಾರೆ ನಮ್ಮ ಜನಗಳೆಲ್ಲರೂ. ಈಗ ನಾವು ಕಾರ್ಯಕ್ರಮ ಗಣಪತಿ ಇದು ವಿಷ ಇದು ಮಾಡಿದ್ದು. ಇನ್ನು ನಾಳೆ ಕನ್ನಡ ರಾಜ್ಯೋತ್ಸವ ಧ್ವಜಾರೋಹಣ ಮಾಡ್ತಾ ಇದ್ದೀವಿ.
ಏನಕ್ಕೆ ಕರ್ಸಿದ್ವಿ ಅಂದ್ರೆ, ನಮ್ಮ ಗುಟ್ಟೆ ದಾನೋಜಿಪಾಳ್ಯ ಗುಟ್ಟೆನಲ್ಲಿ ಮೂಲಭೂತ ಸೌಕರ್ಯಗಳಿಗೆ ತುಂಬಾ ಅಂದ್ರೆ ತುಂಬಾನೇ ಲಿಮಿಟ್ ಕ್ರಾಸ್ ಮಾಡಿ ತುಂಬಾ ತೊಂದರೆ ಇದೆ ಸರ್.
ಕಾಂತ.
ಹಕ್ಕುಪತ್ರ ಇಲ್ಲ, ರೋಡ್ಗಳಿಲ್ಲ, ನೀರಿಲ್ಲ, ಮೋರಿಗಳಿಲ್ಲ, ತುಂಬಾನೇ ಪ್ರಾಬ್ಲಮ್ ಇದೆ ಸರ್. ಇದರಿಂದಾಗಿ ಇದನ್ನ ನೋಡ್ಲಿ, ನಮ್ಗೆ ಕೆಲಸಗಳನ್ನ ಮಾಡ್ಕೊಡ್ಲಿ. ನಮ್ ಗುಟ್ಟೆಯಲ್ಲಿ ಇರೋ ಜನಗಳಿಗೆ, ಗುಟ್ಟೆಲಿರೋ ಜನಗಳು ತುಂಬಾ ಕಡು ಬಡಸ್ತನ ಇರೋಕ್ಕಿಂತ ಕಡಿಮೆ ಇರೋರು. ಅದಕ್ಕೋಸ್ಕರ ಅವ್ರನ್ನ ಕರ್ಸಿದ್ವಿ, ಕೆಲಸ ಮಾಡಿಸಿ ನೋಡ್ಲಿ ಅಂತ, ಮಾಡ್ಕೊಡ್ತೀನಿ ಅಂತ ಭರವಸೆ ನೀಡಿದ್ದಾರೆ. ನಮ್ ಜನಗಳಿಗೆ ಫಸ್ಟ್ ಬೇಕಾಗಿರೋ ಪೇಪರ್ ಸರ್, ಪೇಪರೇ ಇಲ್ಲ ಇಲ್ಲಿ ಎಲ್ಲ ಮನೆಗಳಿಗೂ. ನೀರಿಗಂತೂ ಒಂದು ಟ್ಯಾಂಕ್ ನೀರ್ ಬಿಟ್ರೆ ಇಪ್ಪತ್ತು ಮನೆ ಜನಗಳು ಹಿಡಿಬೇಕು, ಅಷ್ಟು ತೊಂದರೆ ಇದೆ ಸರ್ ಇಲ್ಲಿ ಮೂಲಭೂತ ಸೌಕರ್ಯಗಳಿಗೆ. ಮೋರಿಗಳೇ ಇಲ್ಲ. ಮೋರಿಗಳು ಎಷ್ಟು ಸ್ಮೆಲ್ ಬರ್ತಾ ಇದೆ ಅಂದ್ರೆ, ಎಲ್ಲ ವಯಸ್ಸು ವಯಸ್ಸಾಗಿರೋರು ಇರೋದು ಇಲ್ಲಿ, ಅವ್ರುಗಳಿಗೂ ತೊಂದರೆ ಆಗ್ತಾ ಇದೆ ಮೋರಿಗಳಿಲ್ದೇ ಇರೋದ್ರಿಂದ, ಕಾಯಿಲೆಗಳು ಬರ್ತಾ ಇದಾವೆ. ದಯವಿಟ್ಟು ಇದನ್ನ ನೋಡ್ಕೊಂಡು ನಮ್ಮ ಶಾಸಕರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮಗೂ ನಂಬಿಕೆ.
ಯಾರೇ ಯಾರೇ ನೀನು ನಂಗೆ ಏನೋ ಆಸೆ ಹೇಳುವುದೆಂಗೆ?
ಚಿಂತಿಸು, ವಂದಿಸು, ಪೂಜಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಅಭಿಮಾನಿ.
Mohammed Aleem, Chamundi news, Nelamangala.